ರಾಷ್ಟ್ರೀಯ ನಾಯಕ ಮಂದಕೃಷ್ಣ ಮಾದಿಗರು ಏನು ತೀರ್ಮಾನ ತಗೊಂತಾರೆ ಆ ತೀರ್ಮಾನಕ್ಕೆ ನಾವೆಲ್ಲ ಸಂಘಟನೆಗಳು ಬದ್ಧವಾಗಿರ್ತೀವಿ. ಈ ಹೋರಾಟದ ಸ್ಫೂರ್ತಿನೇ ಮಂದಕೃಷ್ಣ ಮಾದಿಗಣ್ಣವರು. ಈ ಒಳ ಮೀಸಲಾತಿ ವರ್ಗೀಕರಣ ಅದು ಸತ್ಯಾಂಶನೇ ಹಂಚಿತಿನ ಅಂತ ರಾಷ್ಟ್ರೀಯ ನಾಯಕ ಮಂದಕೃಷ್ಣನ ಜೊತೆಗೆ ಚರ್ಚೆಗಳು ಮಾಡ್ತಾ ಇದ್ದೀವಿ. ಸುಮಾರು ಸಂಘಟನೆಗಳು, ಎಲ್ಲ ಸಂಘಟನೆ ಲೀಡರ್ಸ್ ಕೂಡ ಒಂದಾಗಿರೋದು ಕೂಡ ನೀವು ತಾವು ನೋಡಿದ್ದೀರಿ. ಮತ್ತು ಸಲವಾಯಿ ಸಮಾಜದ ಸಂಘಟನೆ ಅಧ್ಯಕ್ಷರು ಕೂಡ ಬಂದು ನಮ್ಮ ಈ ವೇದಿಕೆಯಲ್ಲಿ ಮಾತಾಡೋದು ಕೂಡ ನೋಡಿದ್ದೀರಿ. ಡೋಹರು ಬಂದಿದ್ರು, ಸಮಗಾರ ಸಮಾಜ, ಬೇರೆ ಬೇರೆ ಸಮಾಜಗಳು ಕೂಡ ಅನಿಸ್ತಾ ಇದೆ. ಅಂದ್ರೆ ನಮ್ಮದೇ ಸಮಾಜದವರು 100ಕ್ಕೆ 100 ಭಾಗ ಕೈ ಜೋಡಿಸಲೇಬೇಕು. ಒಳ ಮೀಸಲಾತಿ ವರ್ಗೀಕರಣ ಬೇಗ ಪಡೆಯೋದು ಸಾಧ್ಯ ಆಗುತ್ತೆ. ಇನ್ನೇನು ವರದಿ ಬಂತು ಅಂತ ನಾವು ಸುಮ್ಮನೆ ಇರೋದು ಬೇಡ. ಪ್ರತಿಯೊಬ್ಬರು ಕೂಡ ವಿದ್ಯಾವಂತರು, ಉದ್ಯೋಗಸ್ಥರು ಬಹಳ ತೀರ್ಮಾನ ತಗೋಬೇಕು. ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲಿ ವಿಚಾರ ಸಂಕಿರಣ ನಡೀಬೇಕು. ಮಂದಕೃಷ್ಣ ಮಾದಿಗರ ನಾಯಕತ್ವಕ್ಕೆ,
ವೀರಣ್ಣನ ನಾಯಕತ್ವಕ್ಕೆ ಜೈ madiga.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಮಂದಕೃಷ್ಣ madiga ಎಂಬುವ madiga ಸಿಂಹ ಹಚ್ಚಿದ ಕಿಚ್ಚು ಭಾರತ ದೇಶದಾದ್ಯಂತ ಹಚ್ಕೊಂಡು ಇವತ್ತು madiga ಒಳ ಮೀಸಲಾತಿ ಅನೇಕ ರಾಜ್ಯಗಳಲ್ಲಿ ಜಾರಿಯಾಗಿದೆ. Karnataka ದಲ್ಲಿ ಕೂಡ ಮೀನಾಮೇಷ ಎಣಿಸ್ತಾ ಇದ್ರು. ಹಾಗಾಗಿ ಅವರೇ ಖುದ್ದಾಗಿ ಆಗಮಿಸಿ ಬೆಂಗಳೂರಲ್ಲಿ ಕಿಚ್ಚು ಹಚ್ಚಿದ್ದಾರೆ. ಇವತ್ತು ಅಂಬೇಡ್ಕರ್ ಭವನ ವಸಂತನಗರದಲ್ಲಿ ನಡೆದಂತಹ ಈ ಸಮಾವೇಶದಲ್ಲಿ ಎಲ್ಲ ರಾಜ್ಯದ ಮುಖಂಡರುಗಳು, ಕಾರ್ಯಕರ್ತರು ಸೇರಿಕೊಂಡು ಒಮ್ಮತದ ನಿರ್ಧಾರ ತಗೊಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಸರ್ಕಾರವನ್ನು ಬಗ್ಗು ಬಡಿತೇವೆ, ಒಳ ಮೀಸಲಾತಿಯನ್ನು ಸಾಧಿಸ್ಕೊಳ್ತೇವೆ, ಇಲ್ಲದೆ ಹೋದ ಪಕ್ಷದಲ್ಲಿ ರಸ್ತೆಗಳದ್ದು ಪ್ರಾಣತ್ಯಾಗಕ್ಕೂ ಸಿದ್ಧವಾಗಿದ್ದಾರೆ ಅಂತ. ಬನ್ನಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಸುದ್ದಿಯನ್ನು ಬಿತ್ತರನ್ನು ಮಾಡಲೇಬೇಕು ಅಂತ ನಮ್ಮ madiga ದಂಡೋರದ Karnataka ದ ಬೆಂಗಳೂರು ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಇದ್ದಾರೆ, ಪಾವಗಡ ಶ್ರೀರಾಮಣ್ಣ ಅವರು. ಅವರ ಅಭಿಪ್ರಾಯ ಮತ್ತು ಇವತ್ತಿನ ಕಾರ್ಯಕ್ರಮದ ಏನು ತೀರ್ಮಾನ ಸಭೆ ತೆಗೆದುಕೊಂಡಿದೆ ಅಂತ ಕೇಳಿ ತಿಳ್ಕೊಳ್ಳೋಣ.
ಒಂದು ಇಂಟೀರಿಯಂ ರಿಪೋರ್ಟ್, ಒಂದು ಮಧ್ಯಂತರ ವರದಿಯನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾಗಮೋಹನ್ ದಾಸ್ ಸಮಿತಿಗೂ ಮತ್ತು ಸರ್ಕಾರಕ್ಕೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅಂತ ಕೊಟ್ಟ ಮಾತಿಗೆ ತಪ್ಪಲ್ಲ ನಂದಂಗೆ ಅಟ್ಲೀಸ್ಟ್ ನೀವು ಮಧ್ಯಂತರ ವರದಿ ಆದರೂ ತಗೊಂಡಿದ್ದೀರಾ. ಈ ಮಧ್ಯಂತರ ವರದಿಯಲ್ಲಿ ಏನಿದೆ ಅಂತ ನಮಗಿನ್ನ ಗೊತ್ತಿಲ್ಲ. ಆ ಮಧ್ಯಂತರ ವರದಿ ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿದ್ಮೇಲೆ ಮುಂದಿನ ವರದಿಯಲ್ಲಿ ಏನು ಲೋಪದೋಷ ಐತೆ ಅದು ಕರೆಕ್ಟ್ ಆಗೈತೆ ನಾವು ತೀರ್ಮಾನ ತಗೊಂತೀವಿ. ಈಗ ಇಮಿಡಿಯೇಟ್ ತಮ್ಗೇನು ಒತ್ತಾಯ ಮಾಡ್ತಾ ಇದೀವಪ್ಪ ಅಂದ್ರೆ, ಇನ್ನೇನು ಮಧ್ಯಂತರ ವರದಿ ಕೊಟ್ಬಿಟ್ಟಿದೀವಿ, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತ್ ನಾವೇ ಗೆಲ್ತೀವಿ ಅಂತ ಅಂದ್ಕೋಬೇಡ್ರಿ. ಮಧ್ಯಂತರ ವರದಿಗೆ ನಾವು ರೆಡಿ ಇಲ್ಲ, ಕೊಡ್ತಿದ್ದೀರಿ ನಿಮ್ಮ ಅನುಕೂಲಕ್ಕೆ ಅಷ್ಟೇ. ಆದ್ರೆ ನಮಗೆ ಬಹಳ ಮುಖ್ಯವಾಗಿ ಸಂಪೂರ್ಣವಾಗಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಆಗಬೇಕು. ಸಂಪೂರ್ಣವಾಗಿ ಯಾವುದೇ ಲೋಪದೋಷ ಇಲ್ಲದಂಗೆ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಆಗಬೇಕು. ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ನಂಬಿಕೆ ಇದೆ. ನಾಗಮೋಹನ್ ದಾಸ್ ಅವರು ಸಾಮಾಜಿಕ ನ್ಯಾಯ ಕಾಳಜಿ ಉಳ್ಳವರು. ಅವ್ರು ಈ ಹಿಂದೆ SC/ST ಆಯೋಗಕ್ಕೆ ಚೇರ್ಮನ್ ಆದಾಗ ಆವಾಗಲೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಅದು ಸಾಮಾಜಿಕ ನ್ಯಾಯ, ಅದು ಆಗಲೇಬೇಕು. ಅದರಲ್ಲೂ ಕೂಡ ಎ.ಜೆ. ಸದಾಶಿವ ಕೂಡ, ಎ.ಜೆ. ಶಿವ ವರದಿ ಕೂಡ ಸೂಕ್ತವಾಗಿದೆ ಅಂತ ಹೇಳಿದರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು. ಅಂಥ ಒಬ್ಬ ನಿಷ್ಪಕ್ಷಪಾತ, ಯಾವುದೇ ಪೂರ್ವಗ್ರಹ ಪೀಡಿತ ಇಲ್ಲದೆ ಇರುವ ಒಬ್ಬ ನ್ಯಾಯಾಧೀಶರು ಈ ಸಮಿತಿಗೆ ಅಧ್ಯಕ್ಷರಾಗಿದ್ದು ನಮಗೆ ಸಂತೋಷ ಇದೆ. ಆದರೆ ಸರ್ಕಾರ ಅವ್ರಿಗೆ ಎಷ್ಟು ಮಟ್ಟಿಗೆ ಸ್ಪಂದಿಸ್ತಾ ಇದೆ, ಸರ್ಕಾರ ಎಷ್ಟು ಮಟ್ಟಿಗೆ ಸ್ಪಂದಿಸ್ತಾ ಇದೆ ಅಂದರೆ ಈ ಕಾಲಾವಕಾಶ ತಗೊಂಡಿದ್ದು ಲೇಟ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತಾ ಇರೋದು. ಸರ್ಕಾರ ಯಾವ ರೀತಿ ಸ್ಪಂದಿಸ್ತಾ ಇದೆ, ಅವ್ರದ್ದು ವರದಿ ಕೊಡೋಕ್ಕೆ ಏನು ಅವ್ರಿಗೆ ಅನುಕೂಲಗಳು ಮಾಡಬೇಕಾಗಿತ್ತು ಸರ್ಕಾರ ಕೆಲವು ತಿಂಗಳು ಮಾಡೇ ಇಲ್ಲ.
ಈಗ ಸರ್, ಈಗ ಮಂದಕೃಷ್ಣ ಮಾದಿಗಣ್ಣನವರು ಫೈನಲ್ ಆಗಿ ಈಗ ಸರ್ಕಾರ ಒಂದು ವೇಳೆ 3 ತಿಂಗಳು ತಗೊಳುತ್ತೆ, ಅದು ಮುಂದೆ ಹೋಗ್ಬೋದು, ಅದರಲ್ಲಿ ಸರಿಯಾದ ರೀತಿ ಅಂತ ಆಗದೆ ಕೂಡ ಅನ್ಯಾಯ ಕೂಡ ಮಾಡೋ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಈಗ ಅವರ ನಿರ್ಧಾರ ಏನು, ಅವ್ರ ಜೊತೆಗೆ ನಿಮ್ಮ ನಿರ್ಧಾರ ಏನು ಮುಂದಿನ ಸಾಧನೆಗೆ?
ರಾಷ್ಟ್ರೀಯ ನಾಯಕ ಮಂದಕೃಷ್ಣ ಮಾದಿಗರು ಏನು ತೀರ್ಮಾನ ತಗೊಂತಾರೆ ಆ ತೀರ್ಮಾನಕ್ಕೆ ನಾವೆಲ್ಲ ಸಂಘಟನೆಗಳು ಬದ್ಧವಾಗಿರ್ತೀವಿ. ಯಾಕಂದರೆ ಈ ಹೋರಾಟದ ಸ್ಫೂರ್ತಿನೇ ಮಂದಕೃಷ್ಣ ಮಾದಿಗಣ್ಣವರು, ಈ ಹೋರಾಟದ ಕೇಂದ್ರ ಬಿಂದುನೇ ಮಂದಕೃಷ್ಣ ಮಾದಿಗಣ್ಣವರು. ಇವತ್ತು ಆಂಧ್ರ, ತೆಲಂಗಾಣ ಜೊತೆಗೆ ಇಡೀ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಈ ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅನ್ನೋದೊಂದು ಅದು ಮನಸ್ಸಿದೆ ಅಲ್ಲ, ಅದು ಹಂಚಿ ತಿನ್ನುವ ಕೆಲಸ. ಈ ಒಳ ಮೀಸಲಾತಿ ವರ್ಗೀಕರಣ ಅದು ಸತ್ಯಾಂಶನೇ ಹಂಚಿ ತಿನ್ನೋ ಅಂತ. ನೀನೊಬ್ಬನೇ ತಿನ್ಬೇಡಪ್ಪ, ನೀನೊಬ್ಬನೇ ತಿಂದು ತೇಗಿ ಸುಮ್ಮನೆ ನೀನು ಇದು ಮಾಡೋದು ಬೇಡ, ನಿನ್ನಂಗೆ ಅನೇಕ ದುರ್ಬಲ ಜಾತಿಗಳು ಹಂಚಿ ತಿನ್ನುವಂಥ ಕೆಲಸ ಈ ಒಳ ಮೀಸಲಾತಿ ವರ್ಗೀಕರಣ. ಈ ಹಂಚಿ ತಿನ್ನುವ ಕೆಲಸಕ್ಕೆ ಸಂಬಂಧಪಟ್ಟಂಗೆ ಒಳ ಮೀಸಲಾತಿ ವರ್ಗೀಕರಣ 30 ವರ್ಷ ಹೋರಾಟ ಮಾಡಿದ್ವಿ ನಾವು. ಬೇರೆ ಉದ್ದೇಶ ಇಲ್ಲ, ಎಲ್ಲರಿಗೂ ಸಮಪಾಲ ಹಂಚಿ ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು 30 ವರ್ಷ. ಆದರೆ ನಮ್ಮನ್ನು ಹೆಂಗೆ ಬಿಂಬಿಸ್ತಾ ಇದ್ದಾರೆ, ಇವರು ಮಾದಿಗರ ಪರ ಹೋರಾಟ ಮಾಡ್ತಿದ್ದಾರೆ, ಮಾದಿಗರಿಗೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅನ್ನೋದು ಬಿಂಬಿಸ್ತಾ ಇರೋದು. ನಮ್ದು ಹಂಗಲ್ಲ.
ಒಂದು ವೇಳೆ ಸರ್ಕಾರ ಇವಾಗ ಕೊಡಲ್ಲ, ನಾವು ಬೇಗ ಮಾಡಲ್ಲ, ಏನೇ ವರದಿ ತಂದರೂ ಅದರಲ್ಲಿ ಲೋಪದೋಷ ಹುಡುಕಿ ಮುಂದೆ ಹುಡ್ತಾರೆ, ಆವಾಗ ನಿಮ್ಮ ಹೋರಾಟದ ಹಾದಿ ಏನಿರುತ್ತೆ ಮುಂದಿನ ದಿನಗಳಲ್ಲಿ?
ಇವತ್ತು ಮತ್ತು ನಾಳೆ ರಾಷ್ಟ್ರೀಯ ನಾಯಕ ಮಂದಕೃಷ್ಣನ ಜೊತೆಗೆ ಚರ್ಚೆಗಳು ಮಾಡ್ತಾ ಇದ್ದೀವಿ. ಏನಾದರೂ ಸರ್ಕಾರ ಅಂಥ ವಿರೋಧವಾದ ತೀರ್ಮಾನಗಳು ತಗೊಂಡ್ರೆ ನಾವು ಏನು ರಾಷ್ಟ್ರೀಯ ನಾಯಕ ಮಂದಕೃಷ್ಣ madiga ಆದೇಶ ಕೊಡ್ತಾ ಇದ್ದಾರೆ, ಆ ಬೀದಿಗಳದ್ದು ಹೋರಾಟ ಆಗಿರ್ಬೋದು, ರಸ್ತೆ ತಡೆ ಆಗಿರ್ಬೋದು, ರೈಲು ತಡೆ ಆಗಿರ್ಬೋದು, Karnataka ಬಂದ್ ಆಗಿರ್ಬೋದು, ಬೆಂಗಳೂರು ಬಂದ್ ಆಗಿರ್ಬೋದು, ಏನು ಕಾರ್ಯಕ್ರಮ ಅವ್ರು ಕರೆ ಕೊಡ್ತಾರೆ ಅದಕ್ಕೆ ಇಡೀ ರಾಜ್ಯದ ಎಲ್ಲ ಸಂಘಟನೆ ಒಗ್ಗಟ್ಟಾಗಿ ಸರ್ಕಾರಕ್ಕೆ ನಮ್ಮ ಶಕ್ತಿ ನಾವು ತೋರಿಸ್ತೀವಿ.
ಈಗ ನೀವು ರಾಜ್ಯಾಧ್ಯಕ್ಷರಾಗಿ ಭಾಳ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀರಿ. ಈಗ ಸಾವಿರಾರು ಸಂಘಟನೆಗಳಿದ್ದಾವೆ ನಮ್ಮ ದಲಿತರ ಹೆಸರಲ್ಲಿ, ಮಾದಿಗರ ಹೆಸರಲ್ಲಿ ಅಂತ, ಇವೆಲ್ಲವೂ ಒಗ್ಗೂಡತ್ತೆ ಅಂತೀರಾ? ಇದು ಸಮಗ್ರವಾದ ಉಗ್ರವಾದ ಹೋರಾಟಕ್ಕೆ ಇನ್ನು ಕೆಲವು 30 ದಿನಗಳಲ್ಲಿ.
ಮಂದಕೃಷ್ಣ ಮಾದಿಗಣ್ಣ ಒಂದು ನಮ್ಮ ಹೋರಾಟಗಳ ಸ್ಫೂರ್ತಿ ಆಗಿರೋದ್ರಿಂದ ಅವರು ಬಂದರೆ ಎಲ್ಲ ಸಂಘಟನೆಗಳು ಒಂದಾಗ್ತದೆ. ಇವತ್ತು ಎಲ್ಲ ಸುಮಾರು ಸಂಘಟನೆಗಳು ಮತ್ತು ಎಲ್ಲ ಸಂಘಟನೆ ಲೀಡರ್ಸ್ ಕೂಡ ಒಂದಾಗಿರೋದು ಕೂಡ ನೀವು ತಾವು ನೋಡಿದ್ದೀರಿ. ಮತ್ತು ಸಲವಾಯ ಸಮಾಜದ ಸಂಘಟನೆಯ ಅಧ್ಯಕ್ಷರು ಕೂಡ ಬಂದು ನಮ್ಮ ಈ ವೇದಿಕೆಯಲ್ಲಿ ಮಾತಾಡೋದು ಕೂಡ ನೋಡಿದ್ದೀರಿ. ಅಂದರೆ ಬೇರೆ ಬೇರೆ ಈಗ ಡೋಹರ್ ಬಂದಿದ್ದರು, ಡೋಹರ್ ಸಮಾಜ ಬಂದಿದ್ದರು, ಸಮಗಾರ ಸಮಾಜ ಬಂದಿತ್ತು, ಬೇರೆ ಬೇರೆ ಅನೇಕ ಬೇರೆ ಬೇರೆ ಸಮಾಜಗಳು ಕೂಡ ಇವತ್ತು ಕೈ ಜೋಡಿಸ್ತಾ ಇದೆ. ಅಂದರೆ ನಮ್ಮದೇ ಸಮಾಜದವರು 100ಕ್ಕೆ 100 ಭಾಗ ಕೈ ಜೋಡಿಸಲೇಬೇಕು. ಯಾಕಂದರೆ ಈ ಶಕ್ತಿ ನಾವು ಕಳ್ಕೊಳ್ಳೋದು ಬೇಡ. ನಮ್ಮ ಶಕ್ತಿ ಒಗ್ಗಟ್ಟಾದರೆ ಮಾತ್ರ ಒಳ ಮೀಸಲಾತಿ ವರ್ಗೀಕರಣ ಬೇಗ ಪಡೆಯೋದು ಸಾಧ್ಯ ಆಗುತ್ತೆ. ಮತ್ತು ರಾಜ್ಯದ ಎಲ್ಲ ನನ್ನ ಬಂಧುಗಳನ್ನು ನಾವು ಕೇಳ್ಕೊತಾ ಇದ್ದೀವಿ, ಇನ್ನೇನು ವರದಿ ಬಂತು ಅಂತ ನಾವು ಸುಮ್ಮನೆ ಇರೋದು ಬೇಡ. ನಿಮ್ದು ಏನು ಇವತ್ತು ಪ್ರತಿಯೊಬ್ಬರು ಕೂಡ ವಿದ್ಯಾವಂತರು, ಉದ್ಯೋಗಸ್ಥರು ಭಾಳ ತೀರ್ಮಾನ ತಗೋಬೇಕು. ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲಿ ವಿಚಾರ ಸಂಕಿರಣ ನಡಿಬೇಕು. ಜಿಲ್ಲೆಯಲ್ಲಿ ಯಾಕೆ ವಿಚಾರ ಸಂಕಿರಣಗಳು ನಡಿಬೇಕಪ್ಪ ಅಂದರೆ, ಒಳ ಮೀಸಲಾತಿ ವರ್ಗೀಕರಣ ಸಂಬಂಧಪಟ್ಟಂಗೆ ಏನು ದತ್ತಾಂಶ ಬೇಕು, ಆ ದತ್ತಾಂಶ ಹೆಂಗೆ ಸಿಗುತ್ತೆ ಹೇಳಿ? ನೀವತ್ತು ಕಲಂ ಕೊಡ್ತಾ ಇದ್ದಾರೆ ಸನ್ಮಾನ್ಯ ನ್ಯಾಯಮೂರ್ತಿ ಸದಾಶಿವ
ನಾಗಮೋಹನ್ ದಾಸ್.
ನಾಗಮೋಹನ್ ದಾಸ್ ಅವರು ಕೂಡ ಈಗ ವರದಿ ತಗೊಳಕ್ಕೆ ಬರ್ತಾ ಇದ್ದಾರೆ. ಮನೆ ಮನೆಗೂ ನೀವು ರಿಪೋರ್ಟ್ ಬರೀಬೇಕು. ಹೆಂಗೆ? SC ಇರುತ್ತೆ, AK ಇರುತ್ತೆ, AD ಇರುತ್ತೆ, ಲಾಸ್ಟಕ್ಕೆ ಕೊನೆಯ ಕಾಲಮ್ಮು madiga ಅಂತಲೇ ಬರಿಬೇಕು. ಅದು ನೀವು ಕಡ್ಡಾಯವಾಗಿ ನೀವು ಯಾರು madiga ಸಮಾಜದ ಬಂಧುಗಳಿರ್ತೀವಿ, ನೀವು madiga ಅಂತ ಬರೀರಿ, ನಂಬರ್ 1. ನಂಬರ್ 2 ಏನಪ್ಪ ಅಂದರೆ, ಈ ವರದಿಯಲ್ಲಿ ಶೈಕ್ಷಣಿಕ ಉದ್ಯೋಗ, ನಾವು ಕೆಲಸದಲ್ಲಿ ಇದ್ದೀವಾ ಇಲ್ವಾ, ನಾವು ವಿದ್ಯಾಭ್ಯಾಸ ನಮ್ದು ಎಷ್ಟಿದೆ, ಇದನ್ನು ನಮ್ಮ ಸಮಾಜದ ಬಂಧುಗಳು ಕಡ್ಡಾಯವಾಗಿ ಬರೀಬೇಕು. ಡಾಂಬೀಕರಣಕ್ಕೆ ಯಾವುದೋ ಒಂದು ಉದ್ಯೋಗ ಏನೋ ಅಂತ ಬರೆಯೋಕ್ಕೆ ಹೋಗ್ಬೇಡ್ರಿ. ನೈಜ ಚಿತ್ರಣ ಕೊಡಿ, ನಿಜ ಬರೀರಿ. ನೀವು ಕೂಲಿ ಮಾಡ್ತಾ ಇದ್ರೆ ಕೂಲಿ ಕೆಲಸ ಅಂತ ಬರೀರಿ, ನೀವು ಕಸ ಗುಡಿಸ್ತಾ ಇದ್ರೆ ಕಸ ಗುಡಿಸೋ ಕೆಲಸ ಅಂದ್ರೆ ಮಾಡ್ರಿ, ನೀವು ಚಪ್ಪಲಿ ಹೊಲಿತಾ ಇದ್ರೆ ಚಪ್ಪಲಿ ಹೊಲಿತಾ ಇದೀವಿ ಅಂತ ಮಾಡ್ರಿ. ಏನು ಕೆಲಸನೇ ಇಲ್ಲಪ್ಪ ಅಂದ್ರೆ ನಿರುದ್ಯೋಗ ನಿರುದ್ಯೋಗ ಅಂತ ಬರೆಸಿ, ನಮಗೆ ಮನೆ ಇಲ್ಲ ಅಂದರೆ ಮನೆ ಇಲ್ಲ ಅಂತ ಬರೆಸಿ. ಇಂಥ ನೈಜ ವಿಷಯಗಳನ್ನ ನಮ್ಮ ಸಮಾಜದ ಬಂಧುಗಳು ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು. ತಪ್ಪಟೆ ಹೊಡೆಯೋ ಜನಾಂಗ, ಕಸ ಗುಡಿಸೋ ಜನಾಂಗ, ಚಪ್ಪಲಿ ಹೊಲಿಯೋ ಜನಾಂಗ, ಬಡತನದಿರೋ ಜನಾಂಗ, ಇನ್ನು ಡಾಂಬೀಕರಣ ಯಾಕೆ? ನಿದ್ದಿದ್ದಂಗೆ ಬರ್ಸೋಣ, ಸರ್ಕಾರಕ್ಕೆ ಮಾಹಿತಿ ಹೋಗಲಿ. ಮನೆಯಲ್ಲಿ ಯಾರು ಸರ್ಕಾರಿ ನೌಕರಿ ಇಲ್ವೋ ಇಲ್ಲ ಅಂತ ಬರ್ಸೋಣ. ಈ ಮಾಹಿತಿ ಸರ್ಕಾರಕ್ಕೆ ಈಗ ನಾವು ಕೊಡೋದು ಬಹಳ ಜರೂರಾಗಿದೆ. ಇದನ್ನು 31 ಜಿಲ್ಲೆಯಲ್ಲಿ ಕೂಡ ನಮ್ಮ ಸಮಾಜದ ಬಂಧುಗಳು, ವಿದ್ಯಾರ್ಥಿಗಳು, ಯುವಕರು ಮತ್ತು ಸರ್ಕಾರಿ ನೌಕರರು, ನಮ್ಮ ಸಮಾಜದ ಬುದ್ಧಿಜೀವಿಗಳು ವಿಚಾರ ಸಂಕಿರಣಗಳನ್ನ ಮಾಡಿಸ್ಬೇಕು. ಆಯಾ ಜಿಲ್ಲೆಗಳಲ್ಲಿ ವಿಚಾರ ಸಂಕಿರಣಗಳು ಮಾಡಿಸಿ ಮತ್ತು ತಾಲೂಕಲ್ಲೂ ಮತ್ತು ಹೋಬಳಿಯಲ್ಲಿ, ಗ್ರಾಮದಲ್ಲೂ ಕೂಡ ಇದನ್ನು ತಗೊಂಡೋಗ್ಬೇಕಂತೇಳಿ ಈ ನಮ್ಮ samudayatv ಮುಖಾಂತರ ತಮಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ. ಮಂದಕೃಷ್ಣ ಮಾದಿಗರ ನಾಯಕತ್ವಕ್ಕೆ,
ವೀರಭದ್ರನ ನಾಯಕತ್ವಕ್ಕೆ ಜೈ madiga.